ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ಗಳು ಬಡ ಜನರ ರಕ್ತವನ್ನ ಹೀರ್ತಾ ಇದೆ. ಅದೆಷ್ಟೋ ಜೀವ ಬಲಿಯಾಗಿದೆ ಕೂಡ. ಈ ಮಧ್ಯೆ ಕಿರುಕುಳ ನೀಡದಂತೆ ಸಿಎಂ ಎಚ್ಚರಿಕೆ ಕೂಡ ಕೊಟ್ಟರೂ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಆ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಾಟ ಒಂದೆರಡಲ್ಲ, ಇಡೀ ರಾಜ್ಯದಾದ್ಯಂತ ಕಿಲ್ಲರ್ ಕಂಪನಿಗಳು ಅಟ್ಟಹಾಸ ಮೆರೀತಾ ಇವೆ. ಬಡ್ಡಿ ಬಡ್ಡಿ ಅಂತ ಅಕ್ಷರಶಃ ಬಡ ಜನರ ಜೀವ ಹಿಂಡ್ತಾ ಇವೆ. ತೀರಾ ಕೆಳಮಟ್ಟಕ್ಕೆ ಇಳಿದು ಟಾರ್ಚರ್ ಕೊಡ್ತಿದ್ದಾರೆ. ಗದಗದಲ್ಲೂ ಮಿತಿ ಮೀರಿದ ಮೈಕ್ರೋ ಟಾರ್ಚರ್, ಆಟೋ ಸೀಸ್ ಮಾಡೋದಾಗಿ ವಾರ್ನಿಂಗ್. ಗದಗ್ ಬೆಟಗೇರಿ ಅವಳಿ ನಗರದಲ್ಲಿ ಮೈಕ್ರೋ ಕಿರುಕುಳಕ್ಕೆ ಆಟೋ ಚಾಲಕರು ಕೊತ ಕೊತ ಅಂತ ಕುದಿತಾ ಇದ್ದಾರೆ. ಅಸಲು ಬಡ್ಡಿ ತುಂಬಿದ್ರೂ ಫೈನಾನ್ಸ್ಗಳ ದಾಹ ತೀರ್ತಿಲ್ಲ ಅಂತ ಆಕ್ರೋಶ ಹೊರಹಾಕ್ತಿದ್ದಾರೆ. ಬೆಳಿಗ್ಗೆ ನಿದ್ರೆಯಿಂದ ಏಳೋಕ್ಕೂ ಮುನ್ನವೇ ಫೈನಾನ್ಸ್ ಸಿಬ್ಬಂದಿ ಮನೆ ಮುಂದೆ ಬರ್ತಿದಾರಂತೆ.
ನೀವೆಲ್ಲರೂ ಹೋರಿ, ಯಾರಿಗೂ ನಾವು ಕೇಳಂಗಿಲ್ಲ, ನಮಗೆ ರೊಕ್ಕ ಬೇಕು. ಏನು ಉಪವಾಸ ಇದ್ದೀರ ನೀವು? ರೊಕ್ಕ ಇಲ್ಲ ಅಂತಂದ್ರೆ ಇಷ್ಟೆಲ್ಲ ನಡ್ಸಾತಿರಲ್ಲ, ಮನೆ ನಡ್ಸಾತಿರಿಲ್ಲ. ಮೊನ್ನೆ ನಮ್ಮ ಮನ್ಯಾಗ ಸರ್ ನಮ್ಮ ಕಾಕಾರ ದಿವಸ ಮಾಡತ್ತಾರ, ಆ ಸರ್ ಒಂದ್ ಅಂತಾನಂತ, ಏ ದಿವಸ ಮಾಡಕ್ ರೊಕ್ಕ ಅದಾವು, ನಮ್ಗೆ ಕಟ್ಟಕ್ ರೊಕ್ಕ ಇಲ್ಲ ನಿಮ್ಗೆ ಅಂತ ಕೇಳ್ತಾರಂತ ಸರ್ ಅವರು.
ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಸಾಲಗಾರರಿಗೆ ಕಿರುಕುಳ ನೀಡದಂತೆ ವಾರ್ನ್ ಮಾಡಿದ್ದಾರೆ. ಇಷ್ಟಾದ್ರೂ ಗದಗ್ ಬೆಟಗೇರಿ ಅವಳಿ ನಗರದಲ್ಲಿ ಸಿಎಂ ಆದೇಶಕ್ಕೆ ಮೈಕ್ರೋ ಫೈನಾನ್ಸ್ಗಳು ಕೇರ್ ಮಾಡ್ತಿಲ್ವಂತೆ. ನಿಯಮ ಬಾಹಿರವಾಗಿ ಆಟೋಗಳನ್ನು ಸೀಸ್ ಮಾಡಿ ಕಿರುಕುಳ ನೀಡುತ್ತಿದ್ದಾರೆ ಅಂತ ಚಾಲಕರು ಆಕ್ರೋಶ ಹೊರಹಾಕಿದ್ದಾರೆ.
ಈಗ ನಾವು ತಿಂಗಳಿಗೊಮ್ಮೆ ಅಥವಾ 2 ತಿಂಗಳಿಗೆ ಮತ್ತು 30,000 40,000 ಹೋಗಿ ಕಟ್ಟಿ ಬಂದ್ರು ಅದನ್ನ ಏನು ಮಾಡ್ತಾರೆ ಸರ್, ಒಳ್ಳೆ ಮಟ್ಟ ಅದನ್ನ ಬಡ್ಡಿಗೆ ಹಾಕೊಂತಾರೆ ಸರ್ ಅವರು. ಹಾಕೊಂಡು ಒಂದು ಸಲ ಏನು ಮಾಡ್ತಾರೆ ಸರ್, ಅವ್ರು ಕಂತು ಕಟ್ಟಿಸ್ಕೊಳಕ್ಕೆ ಬರ್ತಾರಲ್ಲ ರೀ, ಅವ್ರ ಕಡೆ ನಾವು ಅಮೌಂಟ್ ಕೊಟ್ಟಿದ್ದು ಸರ್ 15,000. ಯಾವಾಗ ಸರ್? 2 ವರ್ಷದಿಂದ ಕೊಟ್ಟಿದ್ದು ಸರ್. ನಾ 2 ಸಲ 3 ಸಲ ಹೋಗಲ್ಲ, ಕಂತು ಕಟ್ಟಿ ಬಂದ್ರು ಅವ ಇನ್ನೂ ರೊಕ್ಕ ಕಟ್ಟಿದ್ದಿಲ್ಲ ಸರ್ ಅಲ್ಲಿ.
ಸಾಲದ ಒಂದೇ ಒಂದು ಕಂತು ಬಾಕಿ ಇದ್ರು ಕಂಪನಿಯವರು ಆಟೋ ಸೀಸ್ ಮಾಡ್ತಾರಂತೆ. ಕಿರುಕುಳದ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡೋಣ ಅಂದ್ರೆ ಡಿಸಿ ಕಚೇರಿಯ ಸಹಾಯವಾಣಿಯೇ ಇನ್ನೂ ಆರಂಭ ಆಗಿಲ್ವಂತೆ.
ಇದೀಗ 32 ಕಂತಿವಿ ಕಟ್ಟಿವಿ ಸರ್, ಇನ್ನೂ 15 ಕಂತು ಐತಿ ಅನ್ನಕತ್ತಾರ ಸರ್ ಅವರು. ಇವಾಗ ಅದು ಎಲ್ಲ ಟೋಟಲ್ ಲೆಕ್ಕ ಮಾಡಿದ್ರೆ 2 ಲಕ್ಷದ ಚಿಲ್ಲರೆ ಆಗುತ್ತೆ ಸರ್. ಇವ್ರು ಕೊಟ್ಟಿದ್ದೆ ನಮ್ಗೆ 82. ಇದು ಎಷ್ಟು ಬಡ್ಡಿ ಆಯ್ತು ಸರ್?
ಸರ್ಕಾರದ ಎಚ್ಚರಿಕೆಗೂ ಈ ಮೈಕ್ರೋ ಕಂಪನಿಗಳು ಕೇರ್ ಮಾಡ್ತಾ ಇಲ್ಲ ಅಂದ್ರೆ ಇವರಿಗೆ ಅದೆಷ್ಟು ಸೊಕ್ಕಿರಬೇಡ. ಮಂಜು ಪತ್ತಾರ್, republic kannada, gadag.
ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ಗಳು ಬಡ ಜನರ ರಕ್ತವನ್ನ ಹೀರ್ತಾ ಇದೆ. ಅದೆಷ್ಟೋ ಜೀವ ಬಲಿಯಾಗಿದೆ ಕೂಡ. ಈ ಮಧ್ಯೆ ಕಿರುಕುಳ ನೀಡದಂತೆ ಸಿಎಂ ಎಚ್ಚರಿಕೆ ಕೂಡ ಕೊಟ್ಟರೂ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಆ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಾಟ ಒಂದೆರಡಲ್ಲ, ಇಡೀ ರಾಜ್ಯದಾದ್ಯಂತ ಕಿಲ್ಲರ್ ಕಂಪನಿಗಳು ಅಟ್ಟಹಾಸ ಮೆರೀತಾ ಇವೆ. ಬಡ್ಡಿ ಬಡ್ಡಿ ಅಂತ ಅಕ್ಷರಶಃ ಬಡ ಜನರ ಜೀವ ಹಿಂಡ್ತಾ ಇವೆ. ತೀರಾ ಕೆಳಮಟ್ಟಕ್ಕೆ ಇಳಿದು ಟಾರ್ಚರ್ ಕೊಡ್ತಿದ್ದಾರೆ. ಗದಗದಲ್ಲೂ ಮಿತಿ ಮೀರಿದ ಮೈಕ್ರೋ ಟಾರ್ಚರ್, ಆಟೋ ಸೀಸ್ ಮಾಡೋದಾಗಿ ವಾರ್ನಿಂಗ್.
Gadag Betageri ಅವಳಿ ನಗರದಲ್ಲಿ ಮೈಕ್ರೋ ಕಿರುಕುಳಕ್ಕೆ ಆಟೋ ಚಾಲಕರು ಕೊತ ಕೊತ ಅಂತ ಕುದಿತಾ ಇದ್ದಾರೆ. ಅಸಲು ಬಡ್ಡಿ ತುಂಬಿದ್ರೂ ಫೈನಾನ್ಸ್ಗಳ ದಾಹ ತೀರ್ತಿಲ್ಲ ಅಂತ ಆಕ್ರೋಶ ಹೊರಹಾಕ್ತಿದ್ದಾರೆ. ಬೆಳಿಗ್ಗೆ ನಿದ್ರೆಯಿಂದ ಏಳೋಕ್ಕೂ ಮುನ್ನವೇ ಫೈನಾನ್ಸ್ ಸಿಬ್ಬಂದಿ ಮನೆ ಮುಂದೆ ಬರ್ತಿದಾರಂತೆ.
ನೀವೆಲ್ಲರೂ ಹೋರಿ, ಯಾರಿಗೂ ನಾವು ಕೇಳಂಗಿಲ್ಲ, ನಮಗೆ ರೊಕ್ಕ ಬೇಕು. ಏನು ಉಪವಾಸ ಇದ್ದೀರ ನೀವು? ರೊಕ್ಕ ಇಲ್ಲ ಅಂತಂದ್ರೆ ಇಷ್ಟೆಲ್ಲ ನಡ್ಸಾತಿರಿಲ್ಲ, ಮನಿ ನಡ್ಸಾತಿರಿಲ್ಲ. ಮೊನ್ನೆ ನಮ್ಮ ಮನ್ಯಾಗ ಸರ್ ನಮ್ಮ ಕಾಕಾರ ದಿವಸ ಮಾಡತ್ತಾರ, ಆ ಸರ್ ಒಂದ್ ಅಂತಾನಂತ, ಏ ದಿವಸ ಮಾಡಕ್ ರೊಕ್ಕ ಅದಾವು, ನಮ್ಗೆ ಕಟ್ಟಕ್ ರೊಕ್ಕ ಇಲ್ಲ ನಿಮ್ಗೆ ಅಂತ ಕೇಳ್ತಾರಂತ ಸರ್ ಅವರು.
ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಸಾಲಗಾರರಿಗೆ ಕಿರುಕುಳ ನೀಡದಂತೆ ವಾರ್ನ್ ಮಾಡಿದ್ದಾರೆ. ಇಷ್ಟಾದ್ರೂ Gadag ಬೆಟಗೇರಿ ಅವಳಿ ನಗರದಲ್ಲಿ ಸಿಎಂ ಆದೇಶಕ್ಕೆ ಮೈಕ್ರೋ ಫೈನಾನ್ಸ್ಗಳು ಕೇರ್ ಮಾಡ್ತಿಲ್ವಂತೆ. ನಿಯಮ ಬಾಹಿರವಾಗಿ ಆಟೋಗಳನ್ನು ಸೀಸ್ ಮಾಡಿ ಕಿರುಕುಳ ನೀಡುತ್ತಿದ್ದಾರೆ ಅಂತ ಚಾಲಕರು ಆಕ್ರೋಶ ಹೊರಹಾಕಿದ್ದಾರೆ.
ಈಗ ನಾವು ತಿಂಗಳಿಗೊಮ್ಮೆ ಅಥವಾ 2 ತಿಂಗಳಿಗೆ ಮತ್ತು 30,000 40,000 ಹೋಗಿ ಕಟ್ಟಿ ಬಂದ್ರೂ ಅದನ್ನ ಏನು ಮಾಡ್ತಾರೆ ಸರ್, ಒಳ್ಳೆ ಮತ್ತೆ ಅದನ್ನ ಬಡ್ಡಿಗೆ ಹಾಕೊಂತಾರೆ ಸರ್ ಅವರು. ಹಾಕೊಂಡು ಒಂದು ಸಲ ಏನು ಮಾಡ್ತಾರೆ ಸರ್, ಅವ್ರು ಕಂತು ಕಟ್ಟಿಸ್ಕೊಳಕ್ಕೆ ಬರ್ತಾರಲ್ಲ ರೀ, ಅವ್ರ ಕಡೆ ನಾವು ಅಮೌಂಟ್ ಕೊಟ್ಟಿದ್ದು ಸರ್ 15,000. ಯಾವಾಗ ಸರ್? 2 ವರ್ಷದಿಂದ ಕೊಟ್ಟಿದ್ದು ಸರ್. ನಾ 2 ಸಲ 3 ಸಲ ಹೋಗಲ್ಲ, ಕಂತು ಕಟ್ಟಿ ಬಂದ್ರೂ ಅವ ಇನ್ನೂ ರೊಕ್ಕ ಕಟ್ಟಿದ್ದಿಲ್ಲ ಸರ್ ಅಲ್ಲಿ.
ಸಾಲದ ಒಂದೇ ಒಂದು ಕಂತು ಬಾಕಿ ಇದ್ರೂ ಕಂಪನಿಯವರು ಆಟೋ ಸೀಸ್ ಮಾಡ್ತಾರಂತೆ. ಕಿರುಕುಳದ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡೋಣ ಅಂದ್ರೆ ಡಿಸಿ ಕಚೇರಿಯ ಸಹಾಯವಾಣಿಯೇ ಇನ್ನೂ ಆರಂಭ ಆಗಿಲ್ವಂತೆ.
ಇದೀಗ 32 ಕಂತಿಗೆ ಕಟ್ಟಿವಿ ಸರ್, ಇನ್ನೂ 15 ಕಂತು ಐತಿ ಅನ್ನಕತ್ತಾರ ಸರ್ ಅವರು. ಇವಾಗ ಅದು ಎಲ್ಲ ಟೋಟಲ್ ಲೆಕ್ಕ ಮಾಡಿದ್ರೆ 2 ಲಕ್ಷದ ಚಿಲ್ಲರೆ ಆಗುತ್ತೆ ಸರ್. ಇವ್ರು ಕೊಟ್ಟಿದ್ದೆ ನಮ್ಗೆ 82. ಇದು ಎಷ್ಟು ಬಡ್ಡಿ ಆಯ್ತು ಸರ್?
ಸರ್ಕಾರದ ಎಚ್ಚರಿಕೆಗೂ ಈ ಮೈಕ್ರೋ ಕಂಪನಿಗಳು ಕೇರ್ ಮಾಡ್ತಾ ಇಲ್ಲ ಅಂದ್ರೆ ಇವರಿಗೆ ಅದೆಷ್ಟು ಸೊಕ್ಕಿರಬೇಡ. ಮಂಜು ಪತ್ತಾರ್, republic Kannada, Gadag.
ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ಗಳು ಬಡ ಜನರ ರಕ್ತವನ್ನ ಹೀರ್ತಾ ಇದೆ. ಅದೆಷ್ಟೋ ಜೀವ ಬಲಿಯಾಗಿದೆ ಕೂಡ. ಈ ಮಧ್ಯೆ ಕಿರುಕುಳ ನೀಡದಂತೆ ಸಿಎಂ ಎಚ್ಚರಿಕೆ ಕೂಡ ಕೊಟ್ಟರೂ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಆ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಾಟ ಒಂದೆರಡಲ್ಲ. ಇಡೀ ರಾಜ್ಯದಾದ್ಯಂತ ಕಿಲ್ಲರ್ ಕಂಪನಿಗಳು ಅಟ್ಟಹಾಸ ಮೆರೀತಾ ಇವೆ. ಬಡ್ಡಿ ಬಡ್ಡಿ ಅಂತ ಅಕ್ಷರಶಃ ಬಡ ಜನರ ಜೀವ ಹಿಂಡ್ತಾ ಇವೆ. ತೀರಾ ಕೆಳಮಟ್ಟಕ್ಕೆ ಇಳಿದು ಟಾರ್ಚರ್ ಕೊಡ್ತಿದ್ದಾರೆ. ಗದಗದಲ್ಲೂ ಮಿತಿ ಮೀರಿದ ಮೈಕ್ರೋ ಟಾರ್ಚರ್, ಆಟೋ ಸೀಸ್ ಮಾಡೋದಾಗಿ ವಾರ್ನಿಂಗ್. Gadag ಬೆಟಗೇರಿ ಅವಳಿ ನಗರದಲ್ಲಿ ಮೈಕ್ರೋ ಕಿರುಕುಳಕ್ಕೆ ಆಟೋ ಚಾಲಕರು ಕೊತ ಕೊತ ಅಂತ ಕುದಿತಾ ಇದ್ದಾರೆ. ಅಸಲು ಬಡ್ಡಿ ತುಂಬಿದ್ರೂ ಫೈನಾನ್ಸ್ಗಳ ದಾಹ ತೀರ್ತಿಲ್ಲ ಅಂತ ಆಕ್ರೋಶ ಹೊರಹಾಕ್ತಿದ್ದಾರೆ. ಬೆಳಿಗ್ಗೆ ನಿದ್ರೆಯಿಂದ ಏಳೋಕ್ಕೂ ಮುನ್ನವೇ ಫೈನಾನ್ಸ್ ಸಿಬ್ಬಂದಿ ಮನೆ ಮುಂದೆ ಬರ್ತಿದಾರಂತೆ.
ನೀವೆಲ್ಲರೂ ಹೋರಿ, ಯಾರಿಗೂ ನಾವು ಕೇಳಂಗಿಲ್ಲ, ನಮಗೆ ರೊಕ್ಕ ಬೇಕು. ಏನು ಉಪವಾಸ ಇದ್ದೀರ ನೀವು? ರೊಕ್ಕ ಇಲ್ಲ ಅಂತಂದ್ರೆ ಇಷ್ಟೆಲ್ಲ ನಡ್ಸಾತಿರಿಲ್ಲ, ಮನಿ ನಡ್ಸಾತಿರಿಲ್ಲ. ಮೊನ್ನೆ ನಮ್ಮ ಮನ್ಯಾಗ ಸರ್ ನಮ್ಮ ಕಾಕಾರ ದಿವಸ ಮಾಡತ್ತಾರ, ಆ ಸರ್ ಒಂದ್ ಅಂತಾನಂತ, ಏ ದಿವಸ ಮಾಡಕ್ ರೊಕ್ಕ ಅದಾವು, ನಮ್ಗೆ ಕಟ್ಟಕ್ ರೊಕ್ಕ ಇಲ್ಲ ನಿಮ್ಗೆ ಅಂತ ಕೇಳ್ತಾರಂತ ಸರ್ ಅವರು.
ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಸಾಲಗಾರರಿಗೆ ಕಿರುಕುಳ ನೀಡದಂತೆ ವಾರ್ನ್ ಮಾಡಿದ್ದಾರೆ. ಇಷ್ಟಾದ್ರೂ Gadag ಬೆಟಗೇರಿ ಅವಳಿ ನಗರದಲ್ಲಿ ಸಿಎಂ ಆದೇಶಕ್ಕೆ ಮೈಕ್ರೋ ಫೈನಾನ್ಸ್ಗಳು ಕೇರ್ ಮಾಡ್ತಿಲ್ವಂತೆ. ನಿಯಮ ಬಾಹಿರವಾಗಿ ಆಟೋಗಳನ್ನು ಸೀಸ್ ಮಾಡಿ ಕಿರುಕುಳ ನೀಡುತ್ತಿದ್ದಾರೆ ಅಂತ ಚಾಲಕರು ಆಕ್ರೋಶ ಹೊರಹಾಕಿದ್ದಾರೆ.
ಈಗ ನಾವು ತಿಂಗಳಿಗೊಮ್ಮೆ ಅಥವಾ 2 ತಿಂಗಳಿಗೆ ಮತ್ತು 30,000 40,000 ಹೋಗಿ ಕಟ್ಟಿ ಬಂದ್ರೂ ಅದನ್ನ ಏನು ಮಾಡ್ತಾರೆ ಸರ್, ಒಳ್ಳೆ ಮತ್ತೆ ಅದನ್ನ ಬಡ್ಡಿಗೆ ಹಾಕೊಂತಾರೆ ಸರ್ ಅವರು. ಹಾಕೊಂಡು ಒಂದು ಸಲ ಏನು ಮಾಡ್ತಾರೆ ಸರ್, ಅವ್ರು ಕಂತು ಕಟ್ಟಿಸ್ಕೊಳಕ್ಕೆ ಬರ್ತಾರಲ್ಲ ರೀ, ಅವ್ರ ಕಡೆ ನಾವು ಅಮೌಂಟ್ ಕೊಟ್ಟಿದ್ದು ಸರ್ 15,000. ಯಾವಾಗ ಸರ್? 2 ವರ್ಷದಿಂದ ಕೊಟ್ಟಿದ್ದು ಸರ್. ನಾ 2 ಸಲ 3 ಸಲ ಹೋಗಲ್ಲ, ಕಂತು ಕಟ್ಟಿ ಬಂದ್ರೂ ಅವ ಇನ್ನೂ ರೊಕ್ಕ ಕಟ್ಟಿದ್ದಿಲ್ಲ ಸರ್ ಅಲ್ಲಿ.
ಸಾಲದ ಒಂದೇ ಒಂದು ಕಂತು ಬಾಕಿ ಇದ್ರೂ ಕಂಪನಿಯವರು ಆಟೋ ಸೀಸ್ ಮಾಡ್ತಾರಂತೆ. ಕಿರುಕುಳದ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡೋಣ ಅಂದ್ರೆ ಡಿಸಿ ಕಚೇರಿಯ ಸಹಾಯವಾಣಿಯೇ ಇನ್ನೂ ಆರಂಭ ಆಗಿಲ್ವಂತೆ.
ಇದೀಗ 32 ಕಂತಿಗೆ ಕಟ್ಟಿವಿ ಸರ್. ಇನ್ನೂ 15 ಕಂತು ಐತಿ, ಕಂತು ಐತಿ ಅನ್ನಕತ್ತಾರ ಸರ್ ಅವರು. ಇವಾಗ ಅದು ಎಲ್ಲ ಟೋಟಲ್ ಲೆಕ್ಕ ಮಾಡಿದ್ರೆ 2 ಲಕ್ಷದ ಚಿಲ್ಲರೆ ಆಗುತ್ತೆ ಸರ್. ಇವ್ರು ಕೊಟ್ಟಿದ್ದೆ ನಮ್ಗೆ 82. ಇದು ಎಷ್ಟು ಬಡ್ಡಿ ಆಯ್ತು ಸರ್?
ಸರ್ಕಾರದ ಎಚ್ಚರಿಕೆಗೂ ಈ ಮೈಕ್ರೋ ಕಂಪನಿಗಳು ಕೇರ್ ಮಾಡ್ತಾ ಇಲ್ಲ ಅಂದ್ರೆ ಇವರಿಗೆ ಅದೆಷ್ಟು ಸೊಕ್ಕಿರಬೇಡ. ಮಂಜು ಪತ್ತಾರ್, republic Kannada, Gadag.
ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ಗಳು ಬಡ ಜನರ ರಕ್ತವನ್ನ ಹೀರ್ತಾ ಇದೆ. ಅದೆಷ್ಟೋ ಜೀವ ಬಲಿಯಾಗಿದೆ ಕೂಡ. ಈ ಮಧ್ಯೆ ಕಿರುಕುಳ ನೀಡದಂತೆ ಸಿಎಂ ಎಚ್ಚರಿಕೆ ಕೂಡ ಕೊಟ್ಟರೂ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಆ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಾಟ ಒಂದೆರಡಲ್ಲ, ಇಡೀ ರಾಜ್ಯದಾದ್ಯಂತ ಕಿಲ್ಲರ್ ಕಂಪನಿಗಳು ಅಟ್ಟಹಾಸ ಮೆರೀತಾ ಇವೆ. ಬಡ್ಡಿ ಬಡ್ಡಿ ಅಂತ ಅಕ್ಷರಶಃ ಬಡ ಜನರ ಜೀವ ಹಿಂಡ್ತಾ ಇವೆ. ತೀರಾ ಕೆಳಮಟ್ಟಕ್ಕೆ ಇಳಿದು ಟಾರ್ಚರ್ ಕೊಡ್ತಿದ್ದಾರೆ. ಗದಗದಲ್ಲೂ ಮಿತಿ ಮೀರಿದ ಮೈಕ್ರೋ ಟಾರ್ಚರ್, ಆಟೋ ಸೀಸ್ ಮಾಡೋದಾಗಿ ವಾರ್ನಿಂಗ್. ಗದಗ್ ಬೆಟಗೇರಿ ಅವಳಿ ನಗರದಲ್ಲಿ ಮೈಕ್ರೋ ಕಿರುಕುಳಕ್ಕೆ ಆಟೋ ಚಾಲಕರು ಕೊತ ಕೊತ ಅಂತ ಕುದಿತಾ ಇದ್ದಾರೆ. ಅಸಲು ಬಡ್ಡಿ ತುಂಬಿದ್ರೂ ಫೈನಾನ್ಸ್ಗಳ ದಾಹ ತೀರ್ತಿಲ್ಲ ಅಂತ ಆಕ್ರೋಶ ಹೊರಹಾಕ್ತಿದ್ದಾರೆ. ಬೆಳಿಗ್ಗೆ ನಿದ್ರೆಯಿಂದ ಏಳೋಕ್ಕೂ ಮುನ್ನವೇ ಫೈನಾನ್ಸ್ ಸಿಬ್ಬಂದಿ ಮನೆ ಮುಂದೆ ಬರ್ತಿದಾರಂತೆ.
ನೀವೆಲ್ಲರೂ ಹೋರಿ, ಯಾರಿಗೂ ನಾವು ಕೇಳಂಗಿಲ್ಲ, ನಮಗೆ ರೊಕ್ಕ ಬೇಕು. ಏನು ಉಪವಾಸ ಇದ್ದೀರ ನೀವು ರೊಕ್ಕ ಇಲ್ಲ ಅಂತಂದ್ರೆ? ಹಾ, ಇಷ್ಟೆಲ್ಲ ನಡ್ಸಾತಿರಿಲ್ಲ, ಮನಿ ನಡ್ಸಾತಿರಿಲ್ಲ. ಮೊನ್ನೆ ನಮ್ಮ ಮನೆ ಸರ್ ನಮ್ಮ ಕಾಕಾರ ದಿವಸ ಮಾಡತ್ತಾರ. ಆ ಸರ್ ಒಂದ್ ಅಂತಾನಂತ, ಏ ದಿವಸ ಮಾಡಕ್ ರೊಕ್ಕ ಅದಾವು, ನಮ್ಗೆ ಕಟ್ಟಕ್ ರೊಕ್ಕ ಇಲ್ಲ ನಿಮ್ಗೆ ಅಂತ ಕೇಳ್ತಾರಂತ ಸರ್ ಅವರು.
ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಸಾಲಗಾರರಿಗೆ ಕಿರುಕುಳ ನೀಡದಂತೆ ವಾರ್ನ್ ಮಾಡಿದ್ದಾರೆ. ಇಷ್ಟಾದ್ರೂ ಗದಗ್ ಬೆಟಗೇರಿ ಅವಳಿ ನಗರದಲ್ಲಿ ಸಿಎಂ ಆದೇಶಕ್ಕೆ ಮೈಕ್ರೋ ಫೈನಾನ್ಸ್ಗಳು ಕೇರ್ ಮಾಡ್ತಿಲ್ವಂತೆ. ನಿಯಮ ಬಾಹಿರವಾಗಿ ಆಟೋಗಳನ್ನು ಸೀಸ್ ಮಾಡಿ ಕಿರುಕುಳ ನೀಡುತ್ತಿದ್ದಾರೆ ಅಂತ ಚಾಲಕರು ಆಕ್ರೋಶ ಹೊರಹಾಕಿದ್ದಾರೆ.
ಈಗ ನಾವು ತಿಂಗಳಿಗೊಮ್ಮೆ ಅಥವಾ 2 ತಿಂಗಳಿಗೆ ಮತ್ತು 30,000 40,000 ಹೋಗಿ ಕಟ್ಟಿ ಬಂದ್ರೂ ಅದನ್ನ ಏನು ಮಾಡ್ತಾರೆ ಸರ್, ಒಳ್ಳೆ ಮಟ್ಟ ಅದನ್ನ ಬಡ್ಡಿಗೆ ಹಾಕೊಂತಾರೆ ಸರ್ ಅವರು. ಹಾಕೊಂಡು ಒಂದು ಸಲ ಏನು ಮಾಡ್ತಾರೆ ಸರ್, ಅವ್ರು ಕಂತು ಕಟ್ಟಿಸ್ಕೊಳಕ್ಕೆ ಬರ್ತಾರಲ್ಲ ರೀ, ಅವ್ರ ಕಡೆ ನಾವು ಅಮೌಂಟ್ ಕೊಟ್ಟಿದ್ದು ಸರ್ 15,000. ಯಾವಾಗ ಸರ್? 2 ವರ್ಷದಿಂದ ಕೊಟ್ಟಿದ್ದು ಸರ್. ನಾ 2 ಸಲ 3 ಸಲ ಹೋಗಲ್ಲ, ಕಂತು ಕಟ್ಟಿ ಬಂದ್ರು ಅವ ಇನ್ನೂ ರೊಕ್ಕ ಕಟ್ಟಿದ್ದಿಲ್ಲ ಸರ್ ಅಲ್ಲಿ.
ಸಾಲದ ಒಂದೇ ಒಂದು ಕಂತು ಬಾಕಿ ಇದ್ರೂ ಕಂಪನಿಯವರು ಆಟೋ ಸೀಸ್ ಮಾಡ್ತಾರಂತೆ. ಕಿರುಕುಳದ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡೋಣ ಅಂದ್ರೆ ಡಿಸಿ ಕಚೇರಿಯ ಸಹಾಯವಾಣಿಯೇ ಇನ್ನೂ ಆರಂಭ ಆಗಿಲ್ವಂತೆ.
ಇದೀಗ 32 ಕಂತಿಗೆ ಕಟ್ಟಿವಿ ಸರ್. ಇನ್ನೂ 15 ಕಂತು ಐತಿ, ಕಂತು ಐತಿ ಅನ್ನಕತ್ತಾರ ಸರ್ ಅವರು. ಇವಾಗ ಅದು ಎಲ್ಲ ಟೋಟಲ್ ಲೆಕ್ಕ ಮಾಡಿದ್ರೆ 2 ಲಕ್ಷದ ಚಿಲ್ಲರೆ ಆಗುತ್ತೆ ಸರ್. ಇವ್ರು ಕೊಟ್ಟಿದ್ದೆ ನಮ್ಗೆ 82. ಇದು ಎಷ್ಟು ಬಡ್ಡಿ ಆಯ್ತು ಸರ್?
ಸರ್ಕಾರದ ಎಚ್ಚರಿಕೆಗೂ ಈ ಮೈಕ್ರೋ ಕಂಪನಿಗಳು ಕೇರ್ ಮಾಡ್ತಾ ಇಲ್ಲ ಅಂದ್ರೆ ಇವರಿಗೆ ಅದೆಷ್ಟು ಸೊಕ್ಕಿರಬೇಡ. ಮಂಜು ಪತ್ತಾರ್, republic Kannada, Gadag.